ನಮಸ್ಕಾರ ಎಲ್ರಿಗೂ, RK Academy in Kannada. First time ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ನೋಡಿ, ಇವತ್ತಿನ ವಿಷಯ ಅಂತಂದರೆ aadhar card update ಬಗ್ಗೆ ತಿಳಿಸ್ಕೊಡ್ತೀನಿ. ಏನು ಆದೇಶ ಬಂದಿದೆ ಅಂತ. ರಾತ್ರೋರಾತ್ರಿ ಬಂತು ದಿಢೀರ್ ಆದೇಶ, 10 ವರ್ಷ ಹಳೆಯ aadhar card ರದ್ದು. ಏನಿದು, ಯಾವ ಥರ ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಏನು ಅಪ್ಡೇಟ್ ಮಾಡಿಸ್ಬೇಕು, ಏನು ಮಾಡಬೇಕು, ಇದಕ್ಕೆಲ್ಲ ಏನು ಸೊಲ್ಯೂಷನ್ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ನೀವು 10 ವರ್ಷದ ಹಳೆಯದಾಗಿರುವ aadhar card ಹೊಂದಿದ್ರ ತಕ್ಷಣವೇ ಈ ಕೆಲಸ ಮಾಡಿ, ಇಲ್ಲದಿದ್ದರೆ ಇನ್ನು ಮುಂದೆ aadhar card ಬಳಕೆ ಮಾಡಲು ಸಾಧ್ಯವಾಗುವುದಿಲ್ಲ. UIDAI ತಿಳಿಸುವ ಹೊಸ ಅಪ್ಡೇಟ್ ಬಗ್ಗೆ ಲೇಖನದಲ್ಲಿ ತಿಳಿಯಿರಿ. ಅಂದರೆ ನೀವೀಗ 10 ವರ್ಷಕ್ಕಿಂತ ಹಳೆಯ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಲಿಲ್ಲ ಅಂತಂದರೆ ಅದು aadhar card ರದ್ದಾಗುತ್ತೆ. ಈಗ ಯಾವುದಕ್ಕೆ ಆಗಲಿ, ಏನೇ ಆಗಲಿ, ಒಂದು ಕೆಲ್ಸಕ್ಕೆ ಹೋಗಲಿ, ಒಂದು ಬ್ಯಾಂಕಿಗೆ ಹೋಗಲಿ, ಒಂದು ಪಾನ್ ಕಾರ್ಡ್, ಆಧಾರ್ ಕಾರ್ಡು ಎಲ್ಲದಕ್ಕೂ aadhar card ಬೇಕೇ ಬೇಕು. ಐಡೆಂಟಿಟಿ ಅದು. ಈಗಿನ ಜೀವನದಲ್ಲಿ, ಈಗಿನ ಫ್ಯೂಚರಲ್ಲಿ ಆಧಾರ್ ಕಾರ್ಡಿಂದನೇ ಎಲ್ಲ. ಈಗ ಏನೇ ಎನಿ ಒನ್ ಎನಿವೇರ್ ಎಲ್ಲದಕ್ಕೂ ಒಂಥರ ಹೇಳ್ತಾರಲ್ಲ, ಆ ಥರ ಎಲ್ಲ ಕಡೆನೂ ಆಗಿದೆ. aadhar card ಬೇಕೇ ಬೇಕು. ಆಧಾರ್ ಕಾರ್ಡಿಂದಲೇ ಜೀವನನೇ ಇಲ್ಲ ಅಂದರೆ ಆಧಾರ್ ಕಾರ್ಡಿಂದಲೇ ಈ ಒಂದು ಕೆಲ್ಸಕ್ಕೆ ಹೋಗಲಿ ಹೇಳಿದ್ನಲ್ಲ ಆಗ್ಲೇ, ಅದೇ ಥರ ಎಲ್ಲದಕ್ಕೂ ಬೇಕು aadhar card. Aadhaar card ಇಲ್ಲ ಅಂತಂದರೆ ಯಾವುದಕ್ಕೂ ತಗೊಳ್ಳಲ್ಲ. ಆಧಾರ್ ಕಾರ್ಡೇ ಮೇಯ್ನು ಐಡೆಂಟಿಟಿ ಅಂತ ಹೇಳ್ಬೋದು. ಅಡ್ರೆಸ್ ಆಗಿರ್ಬೋದು, ಏನೇ ಕೇಳಿದ್ರು ಆಧಾರ್ ಕಾರ್ಡ್ ಐಡೆಂಟಿಟಿ ಕೇಳ್ತಾರೆ. ಆಧಾರ್ ಕಾರ್ಡ್ನ ಸೇಫಾಗಿ ಇಟ್ಕೊಳ್ಳೋದು, ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಂಡು ಇಟ್ಕೊಳ್ಳೋದು ನಿಮ್ಮ ಜವಾಬ್ದಾರಿ, ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿರುತ್ತೆ. ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದೆ ನೋಡೋಣ ಬನ್ನಿ. aadhar card ಎನ್ನುವುದು ಪ್ರಮುಖ ಗುರುತಿನ ಚೀಟಿ, ನಾನು ಆಗಲೇ ಹೇಳ್ದಾಗೆ ಹಾಗಿದ್ದು ಇದನ್ನು ಭಾರತೀಯ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಹೊಂದಿರಲೇಬೇಕು. ಅಂದರೆ ಎಲ್ಲರಿಗೂ ಇರಲೇಬೇಕು. aadhar card ಇಲ್ಲ ಅಂದರೆ ಐಡೆಂಟಿಟಿನೇ ಇಲ್ಲ ಅಂತ. ನಾವು ಯಾವುದೇ ರೀತಿಯ ಸರ್ಕಾರಿ ಆರ್ ಸರ್ಕಾರೇತರ ಕೆಲಸ ಅಂದರೆ ಸರ್ಕಾರಿ ಕೆಲಸ ಅಂದರೆ ಸರ್ಕಾರಿ ಗೌರ್ಮೆಂಟ್ ಜಾಬ್ ನಿಮಗೆ ಗೊತ್ತಿರುತ್ತೆ, ಗೌರ್ಮೆಂಟ್ ಜಾಬ್ ಅಂತ. ಸರ್ಕಾರೇತರ ಅಂದರೆ ಪ್ರೈವೇಟ್ ಜಾಬ್ ಅಂದರೆ ಖಾಸಗಿ ಪ್ರೈವೇಟ್ ಜಾಬ್ ಮಾಡಲು aadhar card ಬಹುಮುಖ್ಯ ಆಧಾರವಾಗಿ ನೀಡುವುದು. ಅಂದರೆ ಮುಖ್ಯವಾಗಿ ನೋಡಿದ ನಾನು ಹೇಳಿರುವ ಮೊದಲೇ ಹೇಳಿದಾಗೆ ಮುಖ್ಯವಾಗಿ ಆಧಾರ್ ಕಾರ್ಡ್ನ ಕೊಡಲೇಬೇಕು. ಮುಖ್ಯವಾಗಿ ಫಸ್ಟ್ ಆಧಾರ್ ಕಾರ್ಡೇ ಕೇಳೋದು, ಆಮೇಲೆ ಎಲ್ಲ ಡಾಕ್ಯುಮೆಂಟ್ಸು. ಶಾಲಾ ಮಕ್ಕಳಿಗೆ ಮಕ್ಕಳ ಹೆಸರು ಸೇರಿಸುವುದು, ಡ್ರೈವಿಂಗ್ ಲೈಸೆನ್ಸು, ಆಸ್ತಿ ನೋಂದಣಿ, ಹೀಗೆ ಮುಂತಾದ ಪ್ರಮುಖ ಕೆಲಸಗಳಿಗೆ aadhar card ಬೇಕಾಗುತ್ತದೆ. ಇದೀಗ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟ ಹೊಸ ಅಪ್ಡೇಟನ್ನು ಭಾರತೀಯ ವಿಶಿಷ್ಟ ಗುರುತಿನ ಚೀಟಿ ಪ್ರಾಧಿಕಾರ ಬಿಡುಗಡೆ ಮಾಡಿದೆ. ವಿಶಿಷ್ಟ ಗುರುತಿನ ಚೀಟಿ ಪ್ರಾಧಿಕಾರ, ಆಧಾರ್ ಕಾರ್ಡ್ ಪ್ರಾಧಿಕಾರ ಯಾವುದಂದ್ರೆ UIDAI. ಇದು ಇದರಿಂದ ಬಿಟ್ಟಿರ್ತಾರೆ ಆಧಾರ್ ಕಾರ್ಡ್ ಅಪ್ಡೇಟ್ನ. ಅದೇನು ಅಂತ ಮುಂದೆ ನೋಡೋಣ.
aadhar card update ಕಡ್ಡಾಯ. ಎಲ್ಲರೂ ಪ್ರತಿಯೊಬ್ಬರು ಫೋನ್ ನಂಬರ್ನ ಕ್ಲೀನಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ SLC marks card, Aadhaar card ಎರಡೂ ಸೇಮ್ ಇರಬೇಕು. ಇಲ್ಲಾಂದರೆ ಇದು ಸ್ಕೂಲ್ ಮಕ್ಕಳಿಗೆ scholarship ಬರ್ದಲೇ ಆಗಿರ್ಬೋದು. ಒಂದು ಈಗ ಏನಾದ್ರು ಒಂದು ಎಂಟ್ರಿ ಕೊಡಬೇಕಂದ್ರೆ name, date of birth, mother name, father name ಇದೆಲ್ಲ ಕ್ಲೀನಾಗಿರ್ಬೇಕು. ಆಮೇಲೆ ಇನ್ಶಿಯಲ್ಗಳು ಚೇಂಜ್ ಆಗಿರ್ತವೆ, ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ಇನ್ಶಿಯಲ್ ಹಿಂದೆ ಮುಂದೆ ಆಗಿರ್ತವೆ. ಅದು ಇನ್ಶಿಯಲ್ ಹಿಂದೆ ಮುಂದೆ ಆಗಿದ್ರು ಪ್ರಾಬ್ಲಮ್ ಇರಲ್ಲ, ಒಂದೊಂದು ಪ್ರಾಬ್ಲಮ್ ಬರಲ್ಲ, ಒಂದೊಂದು ಪ್ರಾಬ್ಲಮ್ ಬರುತ್ತೆ. ಇನ್ಶಿಯಲ್ಗಳು ನೋಡ್ಕೊಳ್ಳಿ, ಹಿಂದೆ ಮುಂದೆ ಇನ್ಶಿಯಲ್ ಮುಂದೆ ಇದೆ, ಹಿಂದೆ ಇದೆ, ಆಧಾರ್ ಕಾರ್ಡಲ್ಲಿ ಹಿಂದೆ ಇರುತ್ತೆ. ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳಿ ದಯವಿಟ್ಟು. ಹೋಗಿ ಪೋಸ್ಟ್ ಆಫೀಸಲ್ಲಿ ಆಗಿರ್ಬೋದು, ಎಲ್ಲೋ ಒಂಥರ ಅಪ್ಡೇಟ್ ಮಾಡ್ತಾರೆ. ಪೋಸ್ಟ್ ಆಫೀಸಲ್ಲಿ ಆಗಿರ್ಬೋದು, ಬ್ಯಾಂಕಲ್ಲಿ ಆಗಿರ್ಬೋದು, ಎಲ್ಲಿ ಏನೇ ಈಗ ವೆಬ್ಸೈಟ್ ಸೈಬರ್ ಸೆಂಟ್ರಲ್ಲಿ ಆಗಿರ್ಬೋದು, aadhar card update ಮಾಡೋ ಸೈಬರ್ ಸೆಂಟರ್ಗಳಲ್ಲಿ ಇರ್ಬೋದು. ಹೋಗಿ ದಯವಿಟ್ಟು aadhar card update ಮಾಡ್ಕೊಳ್ಳಿ. ಫಸ್ಟು ಮೊಬೈಲ್ ನಂಬರ್ ಚೆಕ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಅಪ್ಡೇಟ್ ಆಗಿರಲೇಬೇಕು. ಯಾವುದೋ ಒಂದು ನಂಬರ್ ಇದೆ ಆಗುತ್ತೆ, ಅದೆಲ್ಲ ಬೇಡ. ಫಸ್ಟು ಅಪ್ಡೇಟ್ ಮಾಡಿಸ್ಕೊಂಬಿಡಿ, ಬೆಟರ್ ಆಗಿರುತ್ತೆ. ಸುಮ್ಮನೆ ಮೇಲೆ aadhar card ಇದು ನಂಬರ್ ಇಲ್ಲ, ಮೊಬೈಲ್ ನಂಬರ್ ಇದ್ದರೆ ಎಲ್ಲಾರ ತಗೋಬೋದು, ಏನಾದ್ರು ಚೇಂಜ್ ಮಾಡಿಸ್ಕೋಬೋದು. ಫಸ್ಟು ಮೊಬೈಲ್ ನಂಬರು 100 ರೂಪಾಯಿ ಆಗುತ್ತೆ. ಪೋಸ್ಟ್ ಆಫೀಸಲ್ಲಿ ಎಲ್ಲನೂ ಒಂದು ಕಡೆಯಿಂದ ಚೇಂಜ್ ಮಾಡ್ತಾರೆ, ಚೇಂಜ್ ಮಾಡಿಸ್ಕೊಳ್ಳಿ. ಮುಂದೆ ನೋಡೋಣ ಬನ್ನಿ. aadhar card update ಕಡ್ಡಾಯ. 10 ವರ್ಷ ಹಳೆಯದಾಗಿರುವ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡುವುದು ಮತ್ತು ಆಧಾರ್ ನವೀಕರಣ ಮಾಡುವುದು ಕಡ್ಡಾಯವೇ ಎನ್ನುವುದು ಚರ್ಚೆ ಎಲ್ಲ ಕಡೆಯಲ್ಲಿ ನಡೆಯುತ್ತಿದೆ. ಅಂದರೆ 10 ವರ್ಷ ಆಗಿರೋ ಹಳೆಯ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಬೇಕೋ ಬೇಡವೋ, ಅಂದರೆ ಅಪ್ಡೇಟ್ ಮಾಡಿಸ್ಲಿಲ್ಲ ಅಂದರೆ ಕ್ಯಾನ್ಸಲ್ ಆಗುತ್ತಾ, ಈ ಥರ ಎಲ್ಲ ಚರ್ಚೆಗಳು ಎಲ್ಲೆಲ್ಲೋ ನಡೀತಿದೆ. ಈಗ ಅದು ಏನಾಗಿದೆ, ಯಾವ ಥರ ಅಪ್ಡೇಟ್ ಮಾಡಬೇಕೋ ಬೇಡವೋ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆಧಾರ್ ನವೀಕರಣದ ಬಗ್ಗೆ UIDAI ಅಧಿಕೃತ ಮಾಹಿತಿ ಏನೇನು ಕೊಟ್ಟಿದ್ದಾರೆ ಅಂತಂದರೆ, ಆಧಾರ್ ಅಪ್ಡೇಟ್ಗೆ ಸಂಬಂಧಪಟ್ಟ ಹಾಗೆ ನಿಜವಾಗಿಯೂ aadhar card ನವೀಕರಣ ಮಾಡಿಕೊಳ್ಳದೆ ಇದ್ದರೆ aadhar card ರದ್ದಾಗುತ್ತದೆ ಎನ್ನುವ ಡೌಟ್ ಎಲ್ಲರಿಗೂ ಇದೆ. ಅಂದರೆ ಈಗ ಎಲ್ಲರಿಗೂ ಇದ್ದೇ ಇರುತ್ತೆ. ಈಗ ಒಂದು 10 ವರ್ಷ ಆಯ್ತಿದ್ದಂಗೆ ನಮ್ಮ ಆಧಾರ್ ಕಾರ್ಡಿಗೆ ಎಕ್ಸ್ಪೈರ್ ಆಗ್ಬಿಡುತ್ತೆ, ಆಧಾರ್ ಕಾರ್ಡ್ಗೆ ಎಕ್ಸ್ಪೈರ್ ಇದೆಯಾ ಅಂತ ಎಲ್ಲರಿಗೂ ಡೌಟ್ ಇದೆ. ಎಕ್ಸ್ಪೈರ್ಡ್ ಆಧಾರ್ ಕಾರ್ಡ ಅಂತ ಎಲ್ಲರಿಗೂ ಡೌಟ್ ಇದೆ. ಆ ಡೌಟ್ನ ನಾನು ಇವತ್ತು ಕ್ಲಿಯರ್ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ನೋಡಿ. ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಇದು ಅದೇ ನಮ್ಗೆ ಮೋಟಿವೇಶನ್ನು. ಆಧಾರ್ ಕಾರ್ಡ್ನಲ್ಲಿ 3 ವರ್ಷಕ್ಕಿಂತ ಹಳೆಯದಾಗಿರುವ ಅಡ್ರೆಸ್ ಇದ್ದರೆ ಆ ಅಡ್ರೆಸ್ ಬದಲಾಗಿದ್ದರೆ ನವೀಕರಣ ಮಾಡಿಕೊಳ್ಳುವುದು ಕಡ್ಡಾಯವಲ್ಲ. ನೋಡಿ, 3 ವರ್ಷಕ್ಕಿಂತ ಹಳೆಯದಾಗಿರುವ ಅಡ್ರೆಸ್ ಇದ್ದರೆ ಅಡ್ರೆಸ್ ಬದಲಾಗಿದ್ದರೆ ನವೀಕರಣ ಮಾಡಿಕೊಳ್ಳುವುದು ಕಡ್ಡಾಯವಲ್ಲ. ಅಂದರೆ ಒಂದು ಅಡ್ರೆಸ್ಸಲ್ಲಿ ಇರ್ತೀರ, ಯಾವುದೋ ಒಂದು ಪ್ಲೇಸಲ್ಲಿ ಇರ್ತೀರಾ, 3 ವರ್ಷ ಇರ್ತೀರಾ, 3 ವರ್ಷ ಆಗ್ತಿದಂಗೆ ನೆಕ್ಸ್ಟ್ ಬೇರೆ ಶಿಫ್ಟ್ ಆಗ್ತೀರಾ ಅನ್ಕೊಳ್ಳಿ. ಈಗ ಅದೇ ಅಡ್ರೆಸ್ ಇರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ, ಅದೇ ಅಡ್ರೆಸ್ ಕೊಟ್ಟರು ಆಗುತ್ತೆ.
ಈಗ ಆ ಥರ ಇರುತ್ತೆ. ಅಡ್ರೆಸ್ಗಳು ಚೇಂಜ್ ಮಾಡೋ ಕಡ್ಡಾಯವೇನಿರಲ್ಲ. ನೀವು ಎಲ್ಲಿಗೆ ಬೇಕು ಅಂದರೆ ನೀವಿರೋ ಅಡ್ರೆಸ್ಗೆ ಫುಲ್ ಅಡ್ರೆಸ್ ಏನಾದ್ರು ಶಿಫ್ಟ್ ಆಗ್ತಾ ಇದ್ದೀರಾ ಅಂದರೆ, ಪರ್ಮನೆಂಟ್ಲಿ ಶಿಫ್ಟ್ ಆಗ್ತಿದ್ದೀರಾ ಅಂತಂದರೆ ಗ್ಯಾರಂಟಿ ಅಲ್ಲಿಗೆ ಹೋಗಿ ಅಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ. ಏನಾರ ಮತ್ತೆ ಅಲ್ಲಿಗೆ ಬರೋದು, ನಿಮ್ಮ ಹೋಮ್ ಅಡ್ರೆಸ್ ಕೊಟ್ಟಿರ್ತೀರಲ್ವ ಮಾಮೂಲಿ. ಈಗ ರೆಂಟ್, ಈಗ ಬಾಡಿಗೆದಾರರು ಕಷ್ಟ. ಬೇರೆ ಈಗ ಒಂದು ಮನೆಯಿಂದ ಈಗ ಒಂದು ಮನೆ ಅಡ್ಜಸ್ಟ್ ಆಗಿರುತ್ತೆ, ಇನ್ನೊಂದು ಮನೆಗೆ ಹೋಗೇ ಹೋಗ್ತಾರೆ. ಅಕಸ್ಮಾತ್ ಅಲ್ಲಿ ನೋಡಿ, ಅಲ್ಲಿ ಒಂದು ಮನೇಲಿ 3 ವರ್ಷ ಇರ್ತೀರ, 3 ವರ್ಷ ಇದ್ದು ನೆಕ್ಸ್ಟ್ ಮನೆಗೆ ಹೋಗ್ತೀರ, ಅವಾಗ ಅಡ್ರೆಸ್ ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಆಗಿ 2 ವರ್ಷ ಒಂದು ಮನೇಲಿದ್ದು ಇನ್ನೊಂದು ವರ್ಷಕ್ಕೆ ಬೇರೆ ಮನೆಗೆ ಹೋಗ್ತೀರಾ ಅನ್ಕೊಳ್ಳಿ, ಅವಾಗ ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಅವಾಗ ಅಡ್ರೆಸ್ ಕಡ್ಡಾಯವಾಗಿರುತ್ತೆ. ಅದನ್ನು ಫಸ್ಟು ಚೇಂಜ್ ಮಾಡಿಸ್ಕೊಳ್ಳಿ, ಅದನ್ನು ತಿಳ್ಕೊಳ್ಳಿ ಫಸ್ಟು. ನಿಮ್ಮ ಹತ್ತಿರ ಇರುವ ಆಧಾರ್ ಕಾರ್ಡ್ಗೆ 10 ವರ್ಷಕ್ಕಿಂತ ಹಳೆಯದಾಗಿದ್ದರೆ ಅದರಲ್ಲಿ ಇರುವ ಫೋಟೋವನ್ನು ನವೀಕರಣ ಮಾಡಲು ಅವಕಾಶ ಮಾಡಿಕೊಡಲಾಗಿದೆ. ಅಂದರೆ 10 ವರ್ಷ, ಈಗ ಚಿಕ್ಕ ಚಿಕ್ಕ ಪಾಪುಲಿ ಆಧಾರ್ ಕಾರ್ಡ್ ಒಂದು 2 ವರ್ಷ 3 ವರ್ಷಕ್ಕೆ ಒಂದು 4 ವರ್ಷಕ್ಕೆ ಆಧಾರ್ ಕಾರ್ಡ್ ಮಾಡಿಸಿರ್ತಾರೆ ಅನ್ಕೊಳ್ಳಿ, 4-5 ವರ್ಷಕ್ಕೆ, ಅವಾಗಿನ ಫೋಟೋನೇ ಇಟ್ಕೊಂಡಿರ್ತೀರ. ಎಲ್ಲ ವೆರಿಫೈ ಮಾಡೋಕ್ಕೆ ಈಗ ನಿಮ್ಮ ಫೋಟೋನ ತೆಗೆದ್ಬಿಟ್ಟು ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳ್ತಾರೆ. ಐಡೆಂಟಿಟಿ ನಾನು ಹೇಳ್ದಾಗೆ ಮೊದಲೇ ಆಧಾರ್ ಕಾರ್ಡ್ ಕೊಡಿ ಅಂತಾರೆ. ಈಗ ಅದೇ ಚಿಕ್ಕ ಹುಡುಗನ ಫೋಟೋನ ನಿಮ್ಮನ್ನ ನೋಡ್ಬಿಟ್ಟು ಹೇಗೆ ಕಂಡುಹಿಡಿತಾರೆ? ಒಬ್ರೊಬ್ರು ಕಂಡುಹಿಡಿಯೋಕೆ ಆಗಲ್ಲ, ಫುಲ್ ಫೇಸ್ ಎಲ್ಲ ಚೇಂಜ್ ಆಗ್ಬಿಟ್ಟಿರುತ್ತೆ ಹೇಳಕ್ಕೆ ಅಂತ. ಆ ಥರ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಎಲ್ಲದೂ ಈಗ ಫೋಟೋನ ಅಪ್ಡೇಟ್ ಮಾಡಿಸ್ಕೊಂತ ಇರಿ. ಒಂದು 4, ಒಂದು 5 ವರ್ಷ, ಒಂದು 5-5 ವರ್ಷಕ್ಕಾರ ಫೋಟೋನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾವುದೇ ಮಾರ್ಕಿರೋ ಈಗ ಗೊತ್ತಾಗಲ್ಲ ನಿಮ್ಮ ಫೋಟೋ ನೀವೇನಾ ಅಂತ ಕಂಡುಹಿಡಿಯೋಕ್ಕಾಗಲ್ಲ, ವೆರಿಫೈ ಆಗ್ತಾನೆ ಇರ್ಬೋದು. ಯಾವುದೋ ಒಂದು ಈಗ ಕೆಲ್ಸಕ್ಕೆ ಹೋಗ್ತೀರ ಅನ್ಕೊಳ್ಳಿ, ಯಾವುದೋ ಒಂದು ಹಳೆ ಫೋಟೋ ಇದೆ, ನಿಮ್ಮ ಫೋಟೋ ಇದೆ, ವೆರಿಫೈ ಆಗ್ತಾರೆ ನೀವಲ್ಲ ಅಂತ ಈಗ ಗೊತ್ತಾಗ್ದಿರ ಇರ್ಬೋದು. ಈಗ ಅದೇ ಈಗ ಸಿದ್ದರಾಮಯ್ಯ ಮಾಡಿದ್ದಾರಲ್ಲ, ಶ್ರೀ ಸಿದ್ದರಾಮಯ್ಯ ಸರ್ ಅವ್ರು ಹೇಳಿದಾರಲ್ಲ, ಈಗ ಎಲ್ಲರಿಗೂ ಇದು ಬಿಟ್ಟಿದ್ದಾರಲ್ಲ ಬಸ್ ಪಾಸು, ಐಡೆಂಟಿಫೈ ಮಾಡ್ದಲೇ ಇರ್ಬೋದು ನೀವೇ ಅಂತಾನೆ. ಕಂಡಕ್ಟರ್ ನೋಡ್ತಾರೆ, ಕಷ್ಟ ಆಗುತ್ತೆ ಅವ್ರಿಗೂ. ತಮಾಷೆಗೆ ಹೇಳಿದೆ, ಕ್ಷಮಿಸಿ. ಓಕೆ, ಸ್ಟಾರ್ಟ್ ಮಾಡೋಣ. ಆದರೆ ನೀವು ಸರ್ಕಾರದ ಪ್ರಯೋಜನ ಪಡೆಯಲು ಹಳೆಯದಾಗಿರುವ ಫೋಟೋವನ್ನು ಅಪ್ಡೇಟ್ ಮಾಡಿಕೊಂಡರೆ ಅದು ಹೆಚ್ಚು ಉತ್ತಮ ಎನ್ನುವುದು ಸೂಚನೆ ನೀಡಲಾಗಿದೆ. ನೋಡ್ದಾ, ಮೊದಲೇ ಹೇಳ್ದಾಗೆ ಆಧಾರ್ ಕಾರ್ಡ್ ನೆಕ್ಸ್ಟ್ ನೋಡೋಣ. ಆಧಾರ್ ಕಾರ್ಡ್ನಲ್ಲಿ ಫೋಟೋ ಅಪ್ಡೇಟ್ ಮಾಡುವುದು ಸಹ ಡಿಸೆಂಬರ್ 31 ಕೊನೆಯ ದಿನಾಂಕ ಎಂದು UIDAI ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ನಿಮಗೆ ಆಧಾರ್ ಕಾರ್ಡ್ ನವೀಕರಣ ಅಗತ್ಯ ಎನಿಸಿದರೆ ಮಾಡಿಸಿಕೊಳ್ಳಬಹುದು. ಆಧಾರ್ ಕಾರ್ಡ್ನ 10 ವರ್ಷಕ್ಕಿಂತ ಹಳೆಯಾಗಿದ್ರೆ UIDAI ನವೀಕರಣ ಮಾಡಿಸ್ಕೊಳ್ಳುವುದು ಅಗತ್ಯವಿಲ್ಲ. ಯಾವ ಡೇಟು ಅಂತ ಸ್ಪೆಸಿಫಿಕ್ ಆಗಿರಲ್ಲ. ನಿಮಗೆ ಬೇಕು ಅಂದಾಗ ಯಾವಾಗ ಬೇಕಾದ್ರೂ ಫೋಟೋನ ಅಪ್ಡೇಟ್ ಮಾಡಿಸ್ಕೋಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಏನು ಯಾವುದೇ ನವೀಕರಣ ಬಿಟ್ಟಿಲ್ಲ 10 ವರ್ಷ ಹಳದಾಗಿದ್ರೆ ಇದೆಲ್ಲ ಸುಳ್ಳು ಸುದ್ದಿ, ಹಂಗಂತ ಏನು ಹೇಳಿಲ್ಲ. ಅಡ್ರೆಸ್ ಗಿಡ್ರೆಸ್ ಎಲ್ಲ ನೋಡಿ ಈ ಥರ ಇದಿದ್ದಾವೆ, ಚೇಂಜ್ ಮಾಡ್ಕೊಳ್ಳಿ.
ಈ ಥರ 2 ವರ್ಷ ಇಂತ ಇದಿದ್ರೆ ಒಂದು ಬಿಲ್ಡಿಂಗಲ್ಲಿ ಇರ್ತಾರೆ, ನೆಕ್ಸ್ಟ್ ಬಿಲ್ಡಿಂಗ್ ಶಿಫ್ಟ್ ಆದಾಗ ಆ ಥರ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲ aadhar card update ಮಾಡಿಸ್ಕೊಳ್ಳಿ ಅಂತ ನನ್ನ ಕೊನೆಯದಾಗಿ ನನ್ನ ವಿನಂತಿ ಅಂತ ಹೇಳ್ಬೋದು. ನಿಮ್ಗೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿರ್ಬೇಕದು, aadhar card update ಮಾಡ್ಕೊಂಡಿರ್ಬೇಕು. ಅಕಸ್ಮಾತ್ ಏನೋ ಒಂದು ವೆರಿಫೈ ಆಗಲಿಲ್ಲ ಅಂತಂದ್ರೂ ಕಷ್ಟ ಇದೆ ಅಲ್ವಾ, ಜೀವನದಲ್ಲಿ ಎಲ್ಲ ಕಷ್ಟನೇ, ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. Okay, take it easy, bye, love you all, thank you for watching. ಇದೇ ಥರ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಕೊನೆಯದಾಗಿ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. Thank you for watching.